ಹಾಗಾಗಿ ಕಬ್ಬಿಣದ ಪಾತ್ರೆಗೆ ಕೊಬ್ಬರಿ ಎಣ್ಣೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಮೂರು ಹಾಕ್ಬಿಟ್ಟು ರಬ್ ಮಾಡಿ ಇಟ್ಟಿದ್ದೆ. ಸೊ ಅದು ತುಂಬ ದಿನಗಳಾಗ್ಬಿಡ್ತು. ಇವಾಗ ಅದನ್ನು ತೆಗೆದು ಗ್ಯಾಸ್ ಮೇಲಿಟ್ಟು ಒಂದು ಈರುಳ್ಳಿ ಕುಯ್ದು ಅದನ್ನು ಗ್ಯಾಸು ಉರಿಬೇಕಾದ್ರೆ, ಅಂದರೆ ಅದು ಬಿಸಿ ಆಗಬೇಕಾದ್ರೆ ಆ ಪೂರ್ತಿ ಪಾತ್ರೆಗೂ ರಬ್ ಮಾಡಬೇಕು ನಾವು ಈರುಳ್ಳಿನ. ಸೊ ಆವಾಗ ಅದು ತುಕ್ಕು ಹಿಡಿಯಲ್ವಂತೆ. ಸೊ ಆಮೇಲೆ ಏನೇ ಹಾಕಿದ್ರು ಅದರೊಳಗಡೆ ಕಬ್ಬಿಣದ ಪಾತ್ರೆಲಿ ಅಡುಗೆ ಮಾಡಬೇಕಾದ್ರೆ ತಳ ಹಿಡಿಯಲ್ಲ. ಕಲ್ಲು ಕೂಡ ಸಣ್ಣದಾಗಿ ಒಳಗಡೆ ಇಲ್ಲ. ಇದೇನಾದ್ರು ಕಲ್ಲಿತ್ತು ಅಂದರೆ ನಾವು ಫೈರಿಂಗ್ ಹಾಕೋ ಟೈಮಲ್ಲಿ ಒಡೆದೋಗ್ಬಿಡುತ್ತೆ. ಸೊ ಮಣ್ಣು ಮಾತ್ರ ತುಂಬ ಅಂದರೆ ತುಂಬ ಸ್ಮೂತಾಗಿರುತ್ತೆ. ಈ ಥರ ಇರ್ಬೇಕು ನೋಡಿ ಇದು. ಆವಾಗ ಏನಾದರೂ ಡಿಸೈನ್ ಮಾಡುವಾಗ ನೀಟಾಗಿ ಬರುತ್ತೆ. ಈ ಥರ ನೀರು ಜಾಸ್ತಿ ಹಾಕಿದಾಗ ಇದೆಲ್ಲ ನಮ್ಮ ಕೈ ಸಿಗಲ್ಲ ಚೆನ್ನಾಗಿ ಕಲಸೋದಕ್ಕೆ. ನಿಮ್ಮ ಕೈಯಲ್ಲಿ ಕಲ್ಸೋಕ್ಕಾಗಿಲ್ಲ ಅಂದರೆ ಬೆಳ್ಳುಳ್ಳಿ ಕುಟ್ತಾರಲ್ಲ, ಅದರೊಳಗಡೆ ಹಾಕೊಂಡು ಕುಟ್ಕೊಬಿಡಿ, ಸುಮ್ಮನೆ ಈಸಿ ಕೆಲಸ. ವೇಸ್ಟ್ ಮಾಡಿಲ್ಲ ಇದರಲ್ಲಿ, ಎಷ್ಟು ಬೇಗ ಆಗ್ಬಿಡ್ತು ಕೆಲಸ ನೋಡಿ. ಸೊ ಇಷ್ಟೇ ಮುಗೀತು. ಓವರ್ ಡಿಸೈನ್ ಇರೋಕೆಲ್ಲ ಇದೇ ಥರ ಮಾಡಿಬಿಟ್ರೆ ಬೆಸ್ಟು, ಬೇಗನೂ ಆಗುತ್ತೆ, ಕೆಲಸನೂ ಮುಗಿಯುತ್ತೆ. ಸೊ ಇಷ್ಟೇ ಟೆಕ್ನಿಕ್ಕು ಕೈಯಲ್ಲೇ ಇರುತ್ತೆ, ಆ ಕೈನ ಸರಿಯಾಗಿ ಯೂಸ್ ಮಾಡಬೇಕಷ್ಟೇ ನಾವು. ನಾನಿಲ್ಲಿ 2 ಟೆರಕುಟ ಇಯರಿಂಗ್ಸ್ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ತುಂಬ ಓವರ್ ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಈ ಓವರ್ ಡಿಸೈನ್ ಮಾಡಿರೋದಕ್ಕೆ ಸಣ್ಣ ಸಣ್ಣದಾಗಿ ಪೇಂಟಿಂಗ್ ಮಾಡೋಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಅದಕ್ಕೆ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದರಲ್ಲಿ ತುಂಬ ಈಸಿ, ಬೇಗನೂ ಆಗುತ್ತೆ. ಸೊ ಹಂಗಾಗಿ ನಾನೇ ಈ ಪೇಂಟ್ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಈ ಪೇಂಟು ತುಂಬಾ ಚೆನ್ನಾಗಿರುತ್ತೆ. ಸಿಲ್ವರ್ ಕಲರು ನಾನು ಯೂಸ್ ಮಾಡ್ತಿರೋದು, ಮಾಂಟ್ ಮಾರ್ಟೆ ಅಂತ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಪೇಂಟು, ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಯಾಕಂದರೆ ಟೆರಕುಟ ಜ್ಯುವೆಲರಿಗೆ ಕಾಸ್ಟ್ಲಿ ಆಗಿರೋವಂಥ ಐಟಮ್ಸ್ನ ಯೂಸ್ ಮಾಡಿದ್ರೆ ಪೇಂಟ್ಗಳು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಯೂಸ್ ಮಾಡ್ತೀನಿ. ಇವಾಗ ನಾನು ಈ ಪೇಂಟಿಗೆ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾವು ಬರೀ ಫಿಂಗರಿಂದನೇ ಡಿಸೈನ್ ಮಾಡುವಂಥದ್ದು. ಸೊ ಓವರಾಗೇನು ಬೇಡ, ಅದು ತುಂಬ ಓವರ್ಗೆ ಅಂಟಿಸ್ಬಾರ್ದು. ನಿಧಾನಕ್ಕೆ ಫಿಂಗರಿಂದನೇ ಈ ಥರ ನಿಧಾನಕ್ಕೆ ಮಾಡಬೇಕು. ಸೊ ಲೈನ್ಸ್ಗಳಿಗೆಲ್ಲ ಬೀಳಬಾರ್ದು, ಅದು ಲೈನ್ಸ್ಗಳಿಗೆ ಬಿದ್ದರೆ ಡಿಸೈನೇ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇದು ಎರಡನ್ನೂ ರಬ್ ಮಾಡ್ಕೋಬೇಕು ಈ ಥರ. ತುಂಬ ಓವರಾಗಿ ತಗೋಬೇಡಿ, ಜಾಸ್ತಿ ಏನಾದರೂ ಬಂತು ಅಂದರೆ ಕೈನ ಅಲ್ಲೇ ಮೂವ್ ಮಾಡಿ ಪೇಂಟೆಲ್ಲ ಅಲ್ಲೇ ಇದು ಮಾಡಿಬಿಡಿ. ಸೊ ಓವರಾಗಿ ಬೇಡ. ಸೊ ಈ ಥರ ಫಿಂಗರ್ ಟಿಪ್ಪಲ್ಲೇ ಮಾಡುವಂಥ ಒಂದು ಇದು. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದು.
ಎಲ್ಲೆಲ್ಲಿ ಡಿಸೈನ್ ಚೆನ್ನಾಗಿ ಬಂದು ಇರುತ್ತಲ್ಲ ಅಲ್ಲೆಲ್ಲ ಹೋಗಿ ಕೂರುತ್ತೆ ಇದು. ಸೊ ನಾವೇನು ಬ್ರಷ್ಷೇ ಯೂಸ್ ಮಾಡಬೇಕಾಗಿಲ್ಲ, ವಿತೌಟ್ ಬ್ರಷ್ಷು ಮತ್ತು ಈ ಥರ ಫಿಂಗರಿಂದನೇ ಡಿಸೈನ್ ಮಾಡೋವಂಥದ್ದು. ಜಾಸ್ತಿ ತಗೊಂಡ್ರೆ ಮಧ್ಯ ಮಧ್ಯೆ ಎಲ್ಲ ಬಿದ್ದುಬಿಡುತ್ತೆ, ಆಮೇಲೆ ಚೆನ್ನಾಗಿ ಬರೋಲ್ಲ. ನೋಡಿ, ಇವಾಗ ಒಂದು ತಾವು ಜಾಸ್ತಿ ಆಗಿಬಿಡ್ತು. ಸೊ ಹಂಗೆ ಜಾಸ್ತಿ ತಗೋಬಾರ್ದು, ಸ್ವಲ್ಪ ಸ್ವಲ್ಪ ತಗೋಬೇಕು. ಆವಾಗ ಈ ಲೈನ್ಸ್ಗಳಿಗೆ ಮಾತ್ರ ಬೀಳುತ್ತೆ ಅದು. ಅಂದರೆ ಮೇಲ್ಗಡೆ ಉಬ್ಬಿದೆಯಲ್ಲ ಅಲ್ಲೆಲ್ಲ ಸರಿಯಾಗಿ ಕವರಪ್ ಆಗುತ್ತೆ. ಆಮೇಲೆ ಲೈಟ್ ಕಲರ್ ಇದು, ಜಾಸ್ತಿ ಏನು ಡಾರ್ಕ್ ಇರಲ್ಲ, ಈಸಿಯಾಗಿ ಅಂದರೆ ಬೇರೆಯವ್ರಿಗೆಲ್ಲ ಸ್ವಲ್ಪ ಜಾಸ್ತಿ ಕಲರ್ ಇರಬಾರ್ದು, ನಾವು ಲೈಟಾಗಿ ಯೂಸ್ ಮಾಡ್ತೀವಿ ಅಂತಾರಲ್ಲ, ಅವರಿಗೆಲ್ಲ ಈ ಥರದ್ದು ತುಂಬ ಇಷ್ಟಪಟ್ಟು ತಗೋತಾರೆ ಟೆರಕೋಟ ಜ್ಯುವೆಲರಿನ. ಮತ್ತು ಪೇಂಟ್ ಮಾಡೋಕೆ ಅಷ್ಟೇನು ಕಷ್ಟಪಡೋದೇ ಬೇಕಾಗಿಲ್ಲ ನೋಡಿ. ನಾವು ಬ್ರಷ್ ಯೂಸ್ ಮಾಡಿಲ್ಲ, ಟೈಮ್ ವೇಸ್ಟ್ ಮಾಡಿಲ್ಲ ಇದರಲ್ಲಿ, ಎಷ್ಟು ಬೇಗ ಆಗ್ಬಿಡ್ತು ಕೆಲಸ ನೋಡಿ. ಸೊ ಇಷ್ಟೇ ಮುಗೀತು. ಓವರ್ ಡಿಸೈನ್ ಇರೋಕೆಲ್ಲ ಇದೇ ಥರ ಮಾಡಿಬಿಟ್ರೆ ಬೆಸ್ಟು, ಬೇಗನೂ ಆಗುತ್ತೆ, ಕೆಲಸನೂ ಮುಗಿಯುತ್ತೆ. ಸೊ ಇಷ್ಟೇ ಟೆಕ್ನಿಕ್ಕು ಕೈಯಲ್ಲೇ ಇರುತ್ತೆ, ಆ ಕೈನ ಸರಿಯಾಗಿ ಯೂಸ್ ಮಾಡಬೇಕಷ್ಟೇ ನಾವು. ನಾನೀಗ ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಈ ಮೂರು ತಗೊಂಡಿದ್ದೀನಿ. ಈ ಮೂರನ್ನು ಸುಡಬೇಕು ಇವಾಗ, ಹಾಗಾಗಿ ತೊಳಿತಾ ಇದ್ದೀನಿ. ಆ್ಯಕ್ಚುಲಿ ಇದೊಂದು ತಗೊಂಡು ಬಂದಿದ್ದೆ, 120 ರೂಪಾಯಿ ತಗೊಂಡಿದ್ದಾರೆ ಇದಕ್ಕೆ. ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ಇವಾಗ ಇದ್ರ ಮೇಲೆ ಇಟ್ಟುಬಿಡೋಣ ಇದನ್ನು. ಇಟ್ಬಿಟ್ಟು ಗ್ಯಾಸ್ ಆನ್ ಮಾಡಿ ಬದನೆಕಾಯಿ ಎಲ್ಲ ಸ್ವಲ್ಪ ಒಳಗಡೆ ಏನಾಗಿದೆ ಏನು ಕತೆ ನೋಡ್ಕೋಬೇಕಲ್ಲ, ಹಾಗಾಗಿ 4 ಪೀಸ್ ನೋಡೋಣ ಸುಮ್ಮನೆ ಜಸ್ಟ್ ಓಪನ್ ಮಾಡಿ, ಆಮೇಲೆ ಡೈರೆಕ್ಟ್ ಬೇಯಿಸೋದು ಮೇಲೆ. ಇವಾಗ ನಾನು ಗ್ಯಾಸ್ ಮೇಲೆ ಡೈರೆಕ್ಟು ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ ಬದನೆಕಾಯಿ. ಆ್ಯಕ್ಚುಲಿ ಎಲ್ಲನೂ ಪೀಸ್ ಮಾಡಿ ಓಪನ್ ಮಾಡಿ ನೋಡಿದೆ ಚೆನ್ನಾಗಿದೆಯಾ ಏನು ಕತೆ ಅಂತ. ಆಮೇಲೆ ಮತ್ತೆ ಚೆನ್ನಾಗಿಲ್ಲ ಅಂದರೆ ಬಲೆ ಕಷ್ಟ ಆಗುತ್ತೆ, ಹುಳ ಆಗಿಬಿಟ್ಟಿದ್ರೆ, ಅದಕ್ಕೋಸ್ಕರ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ದೇವರೇ ಚೆನ್ನಾಗಿ ಬರಲಿ ಅಂತ ಎಲ್ಲರೂ ವೀಡಿಯೋ ನೋಡೋರು ಬೇಡ್ಕೊಳ್ರಿ, ನಾನು ಬೇಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಫಸ್ಟ್ ಟೈಮು ಚೆನ್ನಾಗಿ ಬರುತ್ತೆ ಅಂತ ಡೌಟ್ ಅಲ್ವಾ, ಸೊ ಹಾಗಾಗಿ ಅದಕ್ಕೆ ಒಳ್ಳೇದಾಗಿ ಬರುತ್ತೆ ಅಂತ ನನಗೂ ನಂಬಿಕೆ ಇದೆ, ನೋಡೋಣ. ಇವಾಗ ಸುಟ್ಟಿದ್ದಾಯಿತು. ಇವಾಗ ಎಕ್ಸ್ಟ್ರಾ ಇರೋ ಈ ಥರ ಸಿಪ್ಪೆಯನ್ನೆಲ್ಲ ತೆಗೆದ್ಬಿಟ್ಟು ಬೇಳೆ ಬೇಯಿಸಿದ್ದೀನಿ, ಆ ನೀರೊಳಗಡೆ ಕಿವುಚ್ಕೋಬೇಕು. ಸುಡ್ತೈತೆ. ಆಮೇಲೆ ಘಾಟು ಬೇರೆ ಬರ್ತೈತೆ, ಮೆಣ್ಸಿನ್ಕಾಯಿ ಬೇರೆ ಸುಟ್ಟಿದ್ದೀನಿ ಅದ್ರ ಜೊತೆಗೆ, ಹಾಗಾಗಿ ಘಾಟು ಅಯ್ಯಪ್ಪ ಸುಡ್ತೈತೆ.
ಯಪ್ಪ, ಸ್ವಲ್ಪ ಆರಿದ್ರೆ ಚೆಂದ, ಇಲ್ಲಾಂದರೆ ಬಿಡ್ಸೋಕ್ಕಾಗಲ್ಲ. ಟೊಮೊಟೊ ಬಿಡಿಸ್ಬೋದು, ಬದನೆಕಾಯಿ ಬಿಡ್ಸೋಕ್ಕೆ ಕೈ ಸುಟ್ಟೋಗ್ತದೆ. ಬೇಳೆ ನೀರಿಗೆ ಬೇಳೆ ಬೇರೆ ತೆಗೆದುಬಿಟ್ಟು, ಯಪ್ಪ ಏನು ಘಾಟು. ಸೊ ಎಲ್ಲ ಹಿಂಗೆ ಸಿಪ್ಪೆ ತೆಕ್ಕೊಂಡು ಕಲಸೋಣ. ನಾನು ಸುಟ್ಟಿರೋಂಥ ಒಂದು 7-8 ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಸುಟ್ಕೊಂಡಿದ್ದೀನಿ 2, ಆಮೇಲೆ 4 ಬದನೆಕಾಯಿ ಸಣ್ಣ ಸಣ್ಣ ಸುಟ್ಕೊಂಡಿದ್ದೀನಿ. ಸೊ ಅದರಲ್ಲಿರೋ ಸಿಪ್ಪೆ ಎಲ್ಲ ತೆಗೆದುಬಿಟ್ಟೆ ಇವಾಗ. ಸೊ ಅದಾದಮೇಲೆ ಹಸಿ ಈರುಳ್ಳಿ, ಒಂದು 10 ಎಸಳು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟನ್ನು ಇಟ್ಕೊಂಡಿದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಬೇಳೆ ಬೇಯಿಸಿರೋಂಥ ನೀರು ಹಾಕ್ಕೊಂಡು, ಜಾಸ್ತಿ ನೀರು ಹಾಕ್ಕೋಬಾರ್ದು, ಯಾಕಂದರೆ ಗಟ್ಟಿ ಇರೋವಾಗಲೇ ಕಲಿಸ್ಕೋಬೇಕು ನಾವು ಫಸ್ಟು, ಕಿವುಚ್ಕೋಬೇಕು. ಕಿವುಚಾದ್ಮೇಲೆ ನಾವು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು ಬೇಳೆ ನೀರನ್ನ. ನಾನಿವಾಗ ಬೇಳೆ ನೀರನ್ನ ಬೇಯಿಸಿಟ್ಟಿರೋಂಥ ಬೇಳೆ ಇದು. ಸೊ ನೀರನ್ನು ಸ್ವಲ್ಪ ಮಟ್ಟಿಗೆ ನಾನು ಹಾಕೋತೀನಿ ಅಷ್ಟೇ, ಜಾಸ್ತಿ ಹಾಕೊಳ್ಳಲ್ಲ. ಸೊ ಬೇಳೆ ನೀರಿದು ಜಾಸ್ತಿ ಹಾಕ್ಕೋಬಾರ್ದು, ನೀರು ಸ್ವಲ್ಪನೇ ಹಾಕ್ಕೋಬೇಕು, ಗಟ್ಟಿ ಕಲಿಸ್ಕೋಬೇಕು ಫಸ್ಟು. ಆಮೇಲೆ ಬೇಕಾದಷ್ಟು ಬೇಳೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಇದನ್ನೆಲ್ಲ ಕೇಳ್ಕೊಂಡು ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಇದು. ನನಗೆ ಊಟ ಕೊಡ್ತಾಯಿದ್ರಲ್ಲ ಅವ್ರನ್ನ ಕೇಳ್ಕೊಂಡು ಮಾಡ್ತಾಯಿರೋದು ಇದೆಲ್ಲ. ಯಾಕಂದ್ರೆ ನಾನು ಈ ಥರ ಯಾವತ್ತೂ ಮಾಡೇ ಇಲ್ಲ. ನೀವು ನೋಡಿರೋ ಥರ ನಾನು ಹಸಿ ಗೊಜ್ಜು ಕಲ್ಸ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ಹಿಂಗೆ ಸುಟ್ಟಿ ಮಾಡಿರೋದೆಲ್ಲ ಇದೇ first time. So first tomato ಕಿವುಚ್ಕೊಬಿಡೋಣ first. ಸುಟ್ಟಿ ಮಾಡಿದ್ರೆ ಟೇಸ್ಟು ಸಖತ್ತಾಗಿರುತ್ತಂತೆ ಅವರೇ ಹೇಳಿದರು. ಅವ್ರು ಮಾಡೋ ಕೈ ರುಚಿ ಸಖತ್ತು ಇಷ್ಟ ನನಗೆ ನಿಜವಾಗ್ಲೂ. ತುಂಬ ದಿನ ನನಗೆ ಸಾಂಬಾರು ಕೊಟ್ಟು ಊಟ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ. ನಿಜವಾಗ್ಲೂ ಲೈಫ್ ಲಾಂಗ್ ನಾನು ನೆನ್ಸ್ಕೊತೀನಿ. ಯಾಕಂದರೆ ಎಷ್ಟು ಒಂದು ವರ್ಷದ ಗಂಟನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಪಾಪಚ್ಚಿ ಅವರು. ಒಂದು 8 ಮಂತ್ಸ್ ಗಂಟ ಕೊಟ್ಟಿದ್ದಾರೆ. ಆವತ್ತು ಪರಿಚಯ ಆದವರು ಇವತ್ತವರೆಗೂ ತುಂಬ ಹೆಲ್ಪ್ ಮಾಡಿದಾರಪ್ಪ ನನಗೆ. ಇವಾಗ ಗಟ್ಟಿ ಇರೋವಾಗಲೇ ನಾವು ಕಲ್ಸ್ಕೋಬೇಕು ಈ ಥರ. ನೀರು ಜಾಸ್ತಿ ಹಾಕಿದಾಗ ಇದೆಲ್ಲ ನಮ್ಮ ಕೈ ಸಿಗಲ್ಲ ಚೆನ್ನಾಗಿ ಕಲಸೋದಕ್ಕೆ. ನಿಮ್ಮ ಕೈಯಲ್ಲಿ ಕಲ್ಸೋಕ್ಕಾಗಿಲ್ಲ ಅಂದರೆ ಬೆಳ್ಳುಳ್ಳಿ ಕುಟ್ತಾರಲ್ಲ, ಅದ್ರೊಳಗಡೆ ಹಾಕೊಂಡು ಕುಟ್ಕೊಬಿಡಿ, ಸುಮ್ಮನೆ ಈಸಿ ಕೆಲಸ. ಅದು ಕಲ್ಲೇ ತಾನೇ, ನೀಟಾಗಿ ಕುಟ್ಟುತ್ತೆ ಅದು ಅಷ್ಟೇ. ಸೊ ಇದಕ್ಕೆ ಸುಟ್ಟಿರೋಂಥ ಐಟಮ್ಸ್ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಸೊ ಈ ಬದನೆಕಾಯಿ ತೊಟ್ಟುನ ನಾನು ತಗೊಳ್ಳಲ್ಲ, ಬರೀ ಬದನೆಕಾಯಿ ತೊಟ್ಟು ಇಲ್ಲೇ ಬಿಟ್ಬಿಡ್ತೀನಿ. ಸೊ ಇದನ್ನೆಲ್ಲ ಕಲಿಸ್ತೀನಿ ನೀಟಾಗಿ. ಸೊ ಈ ಸುಟ್ಟು ಸ್ಮೆಲ್ಲಲ್ಲೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಹಸಿ ಈರುಳ್ಳಿ ಇದೆಲ್ಲ ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಬೇಕು. ಕೈ ಮಾತ್ರ ಆಮೇಲೆ ಸಿಕ್ಕಾಪಟ್ಟೆ ಉರಿಯುತ್ತೆ, ಯಾಕಂದರೆ ಮೆಣ್ಸಿನ್ಕಾಯಿ ಹಾಕಿರೋದಲ್ವಾ, ಹಸಿ ಮೆಣ್ಸಿನ್ಕಾಯಿ ಅಂತೂ ಯಾವಾಗಲೇ ಕಲಸ್ಲಿ ಉರಿತಾನೇ ಇರುತ್ತೆ.
ಸೊ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಲ್ಸ್ಕೊಳ್ಳಿ, ಸೈಡ್ಗೆ ಇಟ್ಕೊಳ್ಳಿ. ಆಮೇಲೆ ತುಂಬ ಏನಾರು ಕಲ್ಸ್ಕೊಂಬಿಟ್ಟು ಅಯ್ಯೋ ಖಾರ ಖಾರ ಅಂದ್ಬಿಟ್ರೆ ಆಮೇಲೆ ಕಷ್ಟ ಆಮೇಲೆ. ಸೊ ಎಲ್ಲನೂ ನೀಟಾಗಿ ಕೈಯಲ್ಲಿ ಈ ಥರ ಹಿಚ್ಕಿ ಕಲಿಸ್ಬೇಕು. ಸೊ ಕಲಸಿ ನೀಟಾಗಿ ಮಾಡಾದಮೇಲೆ ಮುದ್ದೆ ಜೊತೆ ಸಿಗ್ತೀನಿ. ಬಾಯ್. ಉಪ್ಪು ಹೇಳೋದು ಮರ್ತೋಗ್ಬಿಟ್ಟೆ, ಉಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು. ಕೈ ಮೇಲೆ ಬಿದ್ದುಬಿಡ್ತಾವೆ ಉಪ್ಪು, ಏನು ಮಾಡೋದು. ಸೊ ಈ ಥರ ಎಲ್ಲ ಕಿವುಚಿ ಮಾಡ್ಕೊಂಡಿದ್ದೀನಿ. ಇವಾಗ ಬೇಳೆ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಖಾರ ಅಂತೂ ಸಿಕ್ಕಾಪಟ್ಟೆ ಇದೆ, ಒಂಚೂರು ಟೇಸ್ಟ್ ನೋಡಿದೆ, ಬಟ್ ಏನೋ ಒಂಥರ ಟೇಸ್ಟ್ ಕಣಪ್ಪ ಇದು. ಬಾಯಲ್ಲೇ ನೀರು ಬರ್ತಾಯಿದೆ. ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಿದೆ ಕಮೆಂಟ್ಸ್ ಹಾಕಿ, ನೀವೊಂದ್ಸರಿ ಟ್ರೈ ಮಾಡಿ. ಮತ್ತು ಒಂದಷ್ಟು ಜನ ನನ್ನ ಕಮೆಂಟ್ಸಲ್ಲಿ ಕೇಳಿದರು, ನೀವು ಮಾಡೋವಂಥ ರೆಸಿಪೀಸ್ನ ನಮಗೂ ಶೇರ್ ಮಾಡಿ, ಹೆಂಗೆ ಮಾಡ್ತೀರಾ ಅಂತ, ನಾವು ಟ್ರೈ ಮಾಡಿಬಿಟ್ಟು ಖುಷಿ ಪಡ್ತೀವಿ ಅಂತ ಹೇಳಿದರು. ಸೊ ನಿಜವಾಗ್ಲೂ ತುಂಬ thanks ಹೇಳ್ಬೇಕು ನಾನು ನನ್ನ ವೀಡಿಯೋ ನೋಡೋರಿಗೆ. ಏನೋ ಒಂದು ಮೆಸೇಜ್ ಅವ್ರಿಗೆ ಹೋಗಬೇಕು, ಒಂದು ಒಳ್ಳೆ ಮೆಸೇಜ್ ಅವ್ರು ತಿಳ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಪೂರ್ತಿ ಡೈಲಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನೋಡಿಬಿಟ್ಟು ನಾನು ವೀಡಿಯೋಸ್ನ ಮಾಡಿ ಎಡಿಟಿಂಗ್ ಮಾಡಿ ಹಾಕ್ತೀನಿ. ನೀವು ನೋಡೋದ್ರಿಂದ ಅದು ನನಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ಈಗ ರೆಡಿ ಇದೆ. ಸಪ್ಪೆಸರು ಅಂತ ಹೇಳ್ತಾರಂತೆ. ಸೊ ಇದು ಅಷ್ಟಾಗಿ ನನಗೆ ಇವಾಗೇ ಗೊತ್ತಾಗ್ತಿರೋದು. ಆ್ಯಕ್ಚುಲಿ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ ನನಗೂ. ಸಖತ್ತಾಗಿ ಬಂದಿದೆ. ಸುಟ್ಟಿ ಮಾಡಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿದೆ. ಸೊ ಇವತ್ತು ಮೆಹಂದಿ ಬೇರೆ ಕಲಸಿದ್ದೀನಿ. ಮೆಹಂದಿ ಎಲ್ಲ ತಲೆಗೆ ಮೆತ್ಕೊಂಡು ಸ್ನಾನಕ್ಕೆ ಹೋಗಬೇಕು. ಸೊ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಕಬ್ಬಿಣದ ಪಾತ್ರೆಲಿ ಕಲಸಿ ಇಟ್ಟಿದ್ದೀನಿ. ಸೊ ಕಬ್ಬಿಣದ ಪಾತ್ರೆದು ಒಂದು ವೀಡಿಯೋ ಮಾಡೋಕ್ಕಿದ್ದೆ ತುಂಬ ದಿನಗಳ ಹಿಂದೆ, ಯಾಕಂದರೆ ಹೊಸ ಪಾತ್ರೆನ ಹೆಂಗೆ ಪಳಗಿಸೋದು ಅಂದ್ಬಿಟ್ಟು. ಸೊ ಹಂಗಾಗಿ ನಾನು ಅದಕ್ಕೆ ಏನು ಮಾಡಬೇಕು, ಅರ್ಧ ಕಾಲು ಭಾಗ ಕೆಲಸ ಮಾಡಿ ಇಟ್ಟಿದ್ದೆ ಅಷ್ಟೇ, ಇನ್ನೂ ಮುಕ್ಕಾಲು ಭಾಗ ಕೆಲಸ ಹಾಗೆ ಬಾಕಿ ಇದೆ. ಸೊ ಅದು ನೆಕ್ಸ್ಟ್ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಾದರೆ ಮಾಡ್ತೀನಿ. ಮೂರು ಒಂದು ಕೈ ಪಾತ್ರೆಗಳು ತಂದಿದ್ದೆ, ಚೆನ್ನಾಗಿತ್ತು ಕಬ್ಬಿಣದ್ದು. ಬಟ್ ಅದು ಪಳಗಿಸೋದು ಹೆಂಗೆ ಅನ್ನೋದನ್ನ ವೀಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಸೊ ಅನ್ಕೋತಾರೆ ತುಂಬ ಹಿಂದೆ ನೋಡಿರೋ ವೀಡಿಯೋನ ಏನಪ್ಪ ಇಷ್ಟು ದಿನ ಆದಮೇಲೆ ಇವರು ಇನ್ನೂ ಅರ್ಧ ವೀಡಿಯೋನ ಇವಾಗ ಹಾಕ್ತಾ ಇದ್ದಾರೆ ಅಂತ. ಏನು ಮಾಡೋದು, ಈ ಟೆನ್ಷನಲ್ಲಿ ಮಧ್ಯದಲ್ಲಿ ಹಿಂಗೆ ಕತೆಗಳಾಗಿ ಆಗಿ ಆಗಿ ಆ ಕಬ್ಬಿಣದ ಪಾತ್ರೆ ಎಲ್ಲಿಟ್ಟಿದೆ ಅಂತಲೇ ಜ್ಞಾಪನಕ್ಕೆ ಬಂದಿಲ್ಲ. ಮರವಿನ ಪ್ರಾಣಿ ಮೊದಲೇ ನಾನು. ಸೊ ಹಿಂಗಾಗಿ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಏನೋ ಹುಡ್ಕಕ್ಕೆ ಹೋದಾಗ ಹಿಂದೆ ಸಿಕ್ತು, ಹಂಗಾಗಿ ಎತ್ತಿಟ್ಟೆ. ಕಬ್ಬಿಣದ ಪಾತ್ರೆ ಮೊದಲು ಯೂಸ್ ಮಾಡೋಕ್ಕೆ ಮುಂಚೆ ತುಕ್ಕು ಹಿಡಿಯುತ್ತಲ್ಲ, ಸೊ ಡೈರೆಕ್ಟ್ ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಕಬ್ಬಿಣದ ಪಾತ್ರೆಗೆ ಕೊಬ್ಬರಿ ಎಣ್ಣೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಮೂರು ಹಾಕ್ಬಿಟ್ಟು ರಬ್ ಮಾಡಿ ಇಟ್ಟಿದ್ದೆ. ಸೊ ಅದು ತುಂಬ ದಿನಗಳಾಗ್ಬಿಡ್ತು. ಇವಾಗ ಅದನ್ನು ತೆಗೆದು ಗ್ಯಾಸ್ ಮೇಲಿಟ್ಟು ಒಂದು ಈರುಳ್ಳಿ ಕುಯ್ದು ಅದನ್ನು ಗ್ಯಾಸು ಉರಿಬೇಕಾದ್ರೆ, ಅಂದರೆ ಅದು ಬಿಸಿ ಆಗಬೇಕಾದ್ರೆ ಆ ಪೂರ್ತಿ ಪಾತ್ರೆಗೂ ರಬ್ ಮಾಡಬೇಕು ನಾವು ಈರುಳ್ಳಿನ. ಸೊ ಆವಾಗ ಅದು ತುಕ್ಕು ಹಿಡಿಯಲ್ವಂತೆ. ಸೊ ಆಮೇಲೆ ಏನೇ ಹಾಕಿದ್ರು ಅದರೊಳಗಡೆ ಕಬ್ಬಿಣದ ಪಾತ್ರೆಲಿ ಅಡುಗೆ ಮಾಡಬೇಕಾದ್ರೆ.
ತಳ ಹಿಡಿಯಲ್ಲ. ಸೊ ಹಂಗೆ ಕಬ್ಬಿಣದ ಪಾತ್ರೆ ಪಳಗಿಸೋದು ಹೆಂಗೆ ಅನ್ನೋದನ್ನ ಅದೊಂದು ವೀಡಿಯೋ ಮಾಡಬೇಕಾಗಿತ್ತು, ಕಂಪ್ಲೀಟ್ ಮಾಡಿರಲಿಲ್ಲ. ಸೊ ಅದು ನೆಕ್ಸ್ಟು ಮಾಡ್ತೀನಿ ಆ ವೀಡಿಯೋನ. ಟೈಮ್ ಆಗಲೇ 11:30 ಆಗಿಬಿಟ್ಟೈತೆ. ಇನ್ನು ನಾನು ಮುದ್ದೆ ಮಾಡ್ಕೊಂಡು ತಿಂದು ಬಿಸಿ ಅನ್ನ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ. ರಾತ್ರಿ ಮಜ್ಜಿಗೆಗೆ ಅಂತ ಮಾಡಿರೋ ಅನ್ನ ಸ್ವಲ್ಪ ಮಿಕ್ಕಿತ್ತು, ಮತ್ತು ಅದು ವೇಸ್ಟ್ ಆಗೋದು ಯಾಕೆ ಅಂತ ಹೇಳ್ಬಿಟ್ಟು ಈಗ ಅದನ್ನೇ ಟಿಫನ್ ಮಾಡ್ಕೊಂಬಿಟ್ಟಿದ್ದೀನಿ. ಸಾಕು, ಇಷ್ಟು ರೈಸೇ ಸಾಕಾಗುತ್ತೆ. ತಿಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ಬೇಕಾದ್ರೆ ಮುದ್ದೆ ಮಾಡ್ಕೊಂಡು ತಿಂದ್ರಾಯಿತು, ಇನ್ನೊಂದು 2 ಅವರ್ ಬಿಟ್ಟು. ಈ ವೇಟ್ ಮೆಷಿನ್ ತೊಗೊಂಡಿದ್ದು ನಿಜವಾಗ್ಲೂ ಉಪಯೋಗ ಬಂತು. ಮಣ್ಣು ಕೂಡ ಸೇಲ್ ಮಾಡ್ತೀನಿ, ಮತ್ತು ನಿಕ್ರೋಮ್ ವೈಯರ್ ಕೂಡ ಸೇಲ್ ಮಾಡ್ತೀನಲ್ವ, ತುಂಬ ಯೂಸ್ ಆಗುತ್ತೆ ವೆಯ್ಟ್ ಚೆಕ್ ಮಾಡೋದಕ್ಕೆ. 1 kg ಇದೆ, ಟೆನ್ಷನ್ ಇಲ್ಲ. ಇದನ್ನು ಇವಾಗ ಕೊರಿಯರ್ ಮಾಡಬೇಕು ಒಬ್ರಿಗೆ, ಮಣ್ಣು ಕೇಳಿದರು, ಹಾಗಾಗಿ 1 kg ಮಣ್ಣು ಇದ್ರೊಳಗಡೆ ಹಾಕ್ಬಿಟ್ಟಿದ್ದೀನಿ. ಸದ್ಯಕ್ಕೆ ನಾನು ಮಣ್ಣಲ್ಲಿ ಇವಾಗ ಸದ್ಯಕ್ಕೆ ಏನೂ ಮಾಡ್ತಾಯಿಲ್ಲ, ಎಲ್ಲ ಪೇಂಟಿಂಗ್ ಮಾಡೋದು ಇದೇ ಇದೆ ಬ್ಯಾಲೆನ್ಸು. ಇವಾಗ ಇರೋದನ್ನ ಪೇಂಟಿಂಗ್ ಮಾಡಿದ್ರೆ ಸಾಕಾಗಿದೆ, ಅಷ್ಟು ಐಟಮ್ ಸದ್ಯಕ್ಕಿದೆ. ನೋಡಿ ಮಣ್ಣು ಎಷ್ಟು ನೀಟಾಗಿದೆ. ಈ ಥರ ಮಣ್ಣಂದರೆ ಎಷ್ಟು ಸರಿ ಇಟ್ಟಿದ್ದಂಗೆ ಇರುತ್ತೆ ಇದು. ಮಕ್ಕಳಿಗೆ ತಿನ್ನಿಸ್ತೀವಲ್ಲ ಸರಿ ಇಟ್ಟು, ಅಷ್ಟು ನೈಸುಗೆ ತುಂಬ ಸ್ಮೂತಾಗಿರುತ್ತೆ. ಕಲ್ಲು ಕೂಡ ಸಣ್ಣದಾಗಿ ಒಳಗಡೆ ಇಲ್ಲ. ಇದೇನಾದ್ರು ಕಲ್ಲಿತ್ತು ಅಂದರೆ ನಾವು ಫೈರಿಂಗ್ ಹಾಕೋ ಟೈಮಲ್ಲಿ ಒಡೆದೋಗ್ಬಿಡುತ್ತೆ. ಸೊ ಮಣ್ಣು ಮಾತ್ರ ತುಂಬ ಅಂದರೆ ತುಂಬ ಸ್ಮೂತಾಗಿರುತ್ತೆ. ಈ ಥರ ಇರ್ಬೇಕು ನೋಡಿ ಇದು. ಅವಾಗ ಏನಾದರೂ ಡಿಸೈನ್ ಮಾಡುವಾಗ ನೀಟಾಗಿ ಬರುತ್ತೆ. ನೀವು ನೋಡಿ ಬಂದು ಮಲ್ಕೊಂಬಿಟ್ಟಂಗೆ ಬರ್ರಂತ ಮನೆ ಒಳಗಡೆನೆ ಬಂದು ಮಲ್ಕೊಂಬಿಟ್ಟೈತೆ. ಪೇಂಟಿಂಗ್ ಮಾಡಿಟ್ಟಿದ್ದೀನಿ ಒಂದಷ್ಟು ಬೀಡ್ಸ್ಗಳು.